Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು love notes plus angels guidance ಇರುತ್ತೆ. ಸೊ ಈ ಒಂದು ರೀಡಿಂಗಲ್ಲಿ, ಈ ಒಂದು ವಿಡಿಯೋನಲ್ಲಿ ಯಾವುದೇ ರೀತಿ ಆಪ್ಷನ್ಸ್ ಇರೋದಿಲ್ಲ. ಸೊ ಜಸ್ಟ್ ನೀವು ಈ ಒಂದು ವಿಡಿಯೋ ಯಾವಾಗ ನಿಮ್ಮ ಕಣ್ಮುಂದೆ ಬರುತ್ತೆ ಅವತ್ತಿಂದ ನಿಮಗೆ ರೆಸೊನೇಟ್ ಆಗುತ್ತೆ. ಈ ಒಂದು ವಿಡಿಯೋ ಎಲ್ಲರಿಗೂ ರೆಸೊನೇಟ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಸೊ ನಿಮ್ಮ ಪಾರ್ಟ್ನರ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡಿದ್ದೆ ಆದರೆ ಡೆಫಿನೆಟ್ಲಿ ಎಲ್ಲರಿಗೂ ರೆಸೊನೇಟ್ ಆಗುತ್ತೆ. ಸೊ ಇದರಲ್ಲಿ ಇವತ್ತು ಲವ್ ನೋಟ್ಸ್ ಜೊತೆಗೆ ಏಂಜಲ್ಸ್ ಗೈಡೆನ್ಸ್ ಸಹ ಇರುತ್ತೆ. ಸೊ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ಏನು ಥಿಂಕ್ ಮಾಡ್ತಾರೆ ಅನ್ನೋದನ್ನ ಚಿಟ್ಸ್ ಮೂಲಕ ಇಲ್ಲಿ ತಿಳ್ಕೊಳ್ಬೋದು. ಆ್ಯಂಡ್ ಅದರ ಜೊತೆಗೆ ಏಂಜಲ್ಸು ಏನು ಗೈಡೆನ್ಸ್ನ ಕೊಡ್ತಾ ಇದ್ದಾರೆ ನಿಮ್ಮ ಕನೆಕ್ಷನ್ಗೆ ಅನ್ನೋದನ್ನ ಇಲ್ಲಿ ಏಂಜಲ್ಸ್ ಮುಖಾಂತರನೂ ಕೂಡ ಪಡ್ಕೊಳ್ಬೋದು ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ, ಸೊ ಇದ್ರಲ್ಲಿ ಯಾವುದೇ ರೀತಿ ಆಪ್ಷನ್ಸ್ ಇರೋದಿಲ್ಲ. ಸೊ ರ್ಯಾಂಡಮ್ ಆಗಿ ವಿಡಿಯೋನ ಮಾಡೋಣ ಇವಾಗ. ಸೊ ನಿಮ್ಮ ಪಾರ್ಟ್ನರ್ನ ನೆನೆಸ್ಕೊಳ್ಳಿ, ಅವರ ನೇಮ್ನ 3 ಟೈಮ್ಸ್ ಇಂಟೆನ್ಷನಲಿ ಹೇಳ್ಕೊಂಡು ಈ ಒಂದು ವಿಡಿಯೋನ ನೋಡಿದ್ರೆ ಡೆಫಿನೆಟ್ಲಿ ರೆಸೊನೇಟ್ ಆಗುತ್ತೆ. Okay, let's begin. You are my favourite human ಅಂತ ಬರ್ತಾ ಇದೆ. ಅವರ ಲೈಫಲ್ಲಿ ಯಾರಾದರೂ ಒಂದು ಫೇವ್ರೆಟ್ ಆದಂಥ ವ್ಯಕ್ತಿ ಇದ್ದಾರೆ, ಫೇವ್ರೆಟ್ ಆದಂಥ ಹ್ಯೂಮನ್ ಇದ್ದಾರೆ ಅಂತ ಅಂದರೆ ಅದು ನೀವು ಮಾತ್ರ ಅಂತ ಹೇಳ್ತಾ ಇದ್ದಾರೆ. ಸೊ ಡೆಫಿನೆಟ್ಲಿ ಅವರ ಜೀವನದಲ್ಲಿ ನೀವು ಅವರ ಫೇವ್ರೆಟ್ ಆದಂಥ ವ್ಯಕ್ತಿ, ಫೇವ್ರೆಟ್ ಆದಂಥ ಪರ್ಸನ್ ಆ್ಯಂಡ್ ಸ್ಪೆಷಲ್ ಆದಂಥ person. Okay, let's begin again. So ನಾನು ಕಾರ್ಡ್ ಸಿಕ್ಕಿದ ತಕ್ಷಣ ನಾನು ನಿಮಗೆ ಆ ಒಂದು ವಿಡಿಯೋ, ಆ ಒಂದು ಅದ್ರದ್ದು ಮೆಸೇಜಿನ ಮೀನಿಂಗು ಕೂಡ ಹಾಗೆ ಹೇಳ್ಕೊಂಡು ಹೋಗ್ತೀನಿ. Okay, my favourite places inside your hug. So definitely ಒಂದು ವ್ಯಕ್ತಿ ನಿಮ್ಮನ್ನ ಹಗ್ ಮಾಡ್ಕೊಳ್ಬೇಕು, ತಬ್ಕೊಳ್ಬೇಕು. ಈ ಒಂದು ಮೊಮೆಂಟಲ್ಲಿ ಅವ್ರಿಗೆ ತುಂಬಾನೇ ಫೀಲ್ ಆಗ್ತಾ ಇದೆ, ನಾನು ನನ್ನ ಪಾರ್ಟ್ನರ್ನ ಹಗ್ ಮಾಡಬೇಕು, ತಬ್ಕೊಳ್ಬೇಕು ಅಂತ. ಸೊ ಅದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ನನ್ನ ಫೇವ್ರೆಟ್ ಆದಂಥ ಪ್ಲೇಸ್ ಏನಿದ್ರು ನಿನ್ನ ತೋಳಿನಲ್ಲಿ, ಅಂದರೆ ನೀವು ಹಗ್ ಮಾಡಿದಾಗ ಆ ಒಂದು ವಾರ್ಮ್ತ್ ಏನಿರುತ್ತೆ ಅದು ಅವ್ರಿಗೆ ಫೇವ್ರೆಟ್ ಆದಂಥ ಪ್ಲೇಸ್ ಅಂತ ಹೇಳ್ತಾ ಇದ್ದಾರೆ. ಅವರು ನಿಮ್ಮನ್ನ ಪ್ರತಿ ಸತಿನೂ ಹಗ್ ಮಾಡುವಾಗ, ತಬ್ಗೊಳ್ಳುವಾಗ ಅವ್ರಿಗೆ ನಿಮ್ಮ ಮೇಲೆ ಪ್ರೀತಿ ಹೆಚ್ಚಾಗತ್ತೆ, ಗೌರವ ಹೆಚ್ಚಾಗತ್ತೆ, ಇನ್ನೂ ನಿಮ್ಮಿಬ್ಬರ ಬಾಂಡಿಂಗ್ ಹೆಚ್ಚಾಗತ್ತೆ. ಸೊ ಅದಕ್ಕೆ ಇಲ್ಲಿ ಫೇವ್ರೆಟ್ ಆದಂಥ ಪ್ಲೇಸ್ನ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸಾರಿ ಗಾಯ್, ಸ್ವಲ್ಪ ನನ್ನ ವಾಯ್ಸ್ ಡಿಸ್ಟರ್ಬಿಂಗ್ ಆದರೆ ಕ್ಷಮಿಸ್ಬಿಡಿ, ಯಾಕಂದರೆ ನನಗೆ ಸ್ವಲ್ಪ ವಾಯ್ಸಲ್ಲಿ ಪ್ರಾಬ್ಲಮ್ ಇದೆ, ಸ್ವಲ್ಪ I got cold and viral infection. Okay, ಕ್ಷಮೆ ಇರಲಿ ಅದಕ್ಕೆ. ಸೊ Wow. Every day I miss you, for every hour I need you, every minute I feel you, every second I want you forever ಅಂತ ಬರ್ತಾ ಇದೆ. ಪ್ರತಿದಿನ ನಾನು ನಿನ್ನನ್ನು ಮಿಸ್ ಮಾಡ್ಕೊಳ್ತೀನಿ, ಪ್ರತಿ ಗಂಟೆನೂ ಕೂಡ ನಾನು ನಿನ್ನನ್ನು ಬಯಸ್ತೀನಿ, ಪ್ರತಿ ನಿಮಿಷನೂ ಕೂಡ ನಾನು ನಿನ್ನನ್ನು ಯಾವಾಗಲೂ ಕೂಡ ಫೀಲ್ ಮಾಡ್ತೀನಿ, ಪ್ರತಿ ನಿಮಿಷನೂ ಕೂಡ ಪ್ರತಿ ಸೆಕೆಂಡು ಕೂಡ ನೀನು ಯಾವತ್ತಿಗೂ ಇದೇ ರೀತಿ ನನ್ನ ಜೀವನದಲ್ಲಿ ಪ್ರತಿ ಕ್ಷಣನೂ ಇರಲಿ ಅನ್ನೋದನ್ನ ನಾನು ಯಾವಾಗಲೂ ಮ್ಯಾನಿಫೆಸ್ಟ್ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಪ್ರತಿದಿನ ಈ ಒಂದು ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ತಾರೆ, ಪ್ರತಿ ಗಂಟೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಬಯಸ್ತಾರೆ ಆ್ಯಂಡ್ ಪ್ರತಿ ನಿಮಿಷನೂ ಕೂಡ ಈ ಒಂದು ವ್ಯಕ್ತಿಗೆ ಫೀಲ್ ಮಾಡ್ಕೊಳ್ತಾರೆ, ಇವತ್ತು ನನ್ನ ಜೊತೆಗೆ ನನ್ನ ಪಾರ್ಟ್ನರ್ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ. ಆ್ಯಂಡ್ ಪ್ರತಿ ಸೆಕೆಂಡು ಕೂಡ ಇವರ ಪ್ರೀತಿ ಯಾವಾಗಲೂ ಇದೇ ರೀತಿ ಶಾಶ್ವತವಾಗಿ ನನ್ನ ಜೊತೆಗಿರ್ಲಪ್ಪ ಅನ್ನೋದು ಇವ್ರಿಗೆ ಫೀಲ್ ಆಗ್ತಿರುತ್ತೆ. Okay, next. You may hold my hand for a while, but you hold my heart forever ಅಂತ ಬರ್ತಾ ಇದೆ. ಸೊ ನೀನು ನನ್ನ ಒಂದು ಕೈಗಳನ್ನ ಒಂದು ಕೆಲವು ಗಂಟೆಗಳು ಇಟ್ಕೊಳ್ಬೋದು, ಆದರೆ ನಿನ್ನ ನೆನಪು, ನಿನ್ನ ಪ್ರೀತಿ, ನಿನ್ನ ಒಂದು ಏನು ನನಗೆ ಪ್ರೀತಿ ಕೊಡ್ತಾ ಇದೆಯಾ, ಲವ್ ಮಾಡ್ತಾ ಇದೆಯಾ, ಆ ಒಂದು ಎಲ್ಲ ನೆನಪುಗಳು ನನ್ನ ಜೀವನದಲ್ಲಿ ಶಾಶ್ವತವಾಗಿ ನನ್ನ ಮನಸ್ಸಿನಲ್ಲಿ ಉಳಿದಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಡೆಫಿನೆಟ್ಲಿ ಅವರ ಕೈಗಳನ್ನ ನೀವು ಕೆಲವು ಗಂಟೆ ಇಟ್ಕೊಳ್ಬೋದು, ಕೆಲವು ನಿಮಿಷ ಇಟ್ಕೊಳ್ಬೋದು, ಆದರೆ ನಿಮ್ಮ ಇಡೀ ನೆನಪುಗಳು, ನಿಮ್ಮ ಇಡೀ ಪ್ರೀತಿ ಪ್ರೇಮ, ನೀವೆಲ್ಲ ಏನೆಲ್ಲ ಶೇರ್ ಮಾಡ್ಕೊಂಡಿದ್ದೀರೋ ಒಬ್ರಿಗೊಬ್ರು, ಅದು ಅವರ ಹೃದಯದಲ್ಲಿ ಶಾಶ್ವತವಾಗಿ ಯಾವಾಗಲೂ ಮನಸ್ಸಿನಲ್ಲಿ ಉಳಿದಿರುತ್ತೆ ಅನ್ನೋದು ಇಲ್ಲಿ ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ. ಓಕೆ, ನನಗೆ ಯಾವಾಗ ಲವ್ ನೋಟ್ಸ್ನ ಸ್ಟಾಪ್ ಮಾಡಬೇಕು ಅಂತ ಅನ್ಸುತ್ತೋ ಅವಾಗ ನಾನು ಸ್ಟಾಪ್ ಮಾಡ್ತೀನಿ. Okay, let's begin. I believe in you ಅಂತ ಬರ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಬಿಲೀವ್ ಮಾಡ್ತಾರೆ, ತುಂಬಾನೇ ನಂಬಿಕೆ ಇದೆ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ. ನೀವು ಅಂತ ಬಂದ್ರೆ, ನಿಮ್ಮ ಪ್ರೀತಿ ಅಂತ ಬಂದ್ರೆ ಈ ಒಂದು ವ್ಯಕ್ತಿಗೆ ತುಂಬಾ ನಂಬಿಕೆ ಇದೆ. ಬ್ಲೈಂಡ್ ಆಗಿ ಅವರು ಲೈಫಲ್ಲಿ ಯಾರನ್ನಾದ್ರೂ ನಂಬ್ತಾ ಇದ್ದಾರೆ, ಬಿಲೀವ್ ಮಾಡ್ತಾ ಇದ್ದಾರೆ ಅಂದ್ರೆ ಅದು ನೀವು ಮಾತ್ರ, ನಿಮ್ಮನ್ನ ಮಾತ್ರ. ಅದನ್ನ ಇಲ್ಲಿ ಕ್ಲಿಯರ್ ಆಗೋರಿದ್ದಾರೆ. Okay, so let's begin. I don't know where my life is going, but I hope I get there with you ಅಂತ ಬರ್ತಾ ಇದೆ. ನನ್ನ ಜೀವನ ಹೇಗೆ ಹೋಗ್ತಾ ಇದೆ, ನನ್ನ ಜೀವನದಲ್ಲಿ ಏನ್ ಆಗ್ತಾ ಇದೆ ಅನ್ನೋ ಒಂದು ಕಲ್ಪನೆ ನನಗಿಲ್ಲ, ಆದ್ರೆ ನನ್ನ ಜೀವನ ಹೇಗೆ ಕರ್ಕೊಂಡು ಹೋಗುತ್ತೆ, ಆ ಒಂದು ವಿಧಿ ಹೇಗೆ ಕರ್ಕೊಂಡು ಹೋಗುತ್ತೋ ಅದೇ ರೀತಿ ನಾನು ಗೋ ವಿತ್ the ಫ್ಲೋನಲ್ಲಿದ್ದೀನಿ. ನನ್ನ ಜೀವನದಲ್ಲಿ ಏನೇ ಆದ್ರೂ ನೀನು ನನ್ನ ಜೊತೆಗೆ ಹೆಜ್ಜೆ ಹಾಕ್ತೀಯ ಅನ್ನೋ ಒಂದು ನಂಬಿಕೆ ನನಗೆ ನಿನ್ನ ಮೇಲೆ ಇದೆ ಅಂತ ಬರ್ತಾ ಇದೆ. ಸೊ ಹೇಳ್ತಿದ್ದಾರೆ ಒಂದ್ ವ್ಯಕ್ತಿ, ನನ್ನ ಲೈಫ್ ಹೇಗೆ ಹೋಗುತ್ತೆ ನಂಗೆ ಗೊತ್ತಿಲ್ಲ, ಮುಂದೆ ಏನಾಗುತ್ತೆ ಅನ್ನೋದು ನನಗೂ ಗೊತ್ತಿಲ್ಲ, ಆದ್ರೆ ನನ್ನ ಜೀವನದಲ್ಲಿ ಏನೇ ಆಗಿರ್ಲಿ ನೀನು ನನ್ನ ಜೊತೆಗೆ ಹೆಜ್ಜೆ ಹೆಜ್ಜೆಗೂ ನನ್ನ ಜೊತೆಗೆ ಹೆಜ್ಜೆ ಹಾಕ್ತೀಯ ಅನ್ನೋ ಒಂದು ನಂಬಿಕೆ ನನಗೆ ತುಂಬಾನೇ ಇದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಓಕೆ, ಸೊ ಒಂದು ಲಾಸ್ಟ್ ಒಂದು 3 ಮೆಸೇಜಸ್ನ ತಗೊಂಡು will go for angel guidance. Okay, Sorry, I am very lucky to call you that you are mine ಅಂತ ಬರ್ತಾ ಇದೆ. ನಾನು ತುಂಬ ಅದೃಷ್ಟ ಮಾಡಿದ್ದೀನಿ, ನೀನು ನನ್ನ ವ್ಯಕ್ತಿ, ನನ್ನ ಪಾರ್ಟ್ನರ್, ನನ್ನ ಲೈಫ್, ನನ್ನ ಲವ್ ಅಂತ ಹೇಳ್ಕೊಳ್ಳೋಕೆ ನಾನು ತುಂಬಾನೇ ಅದೃಷ್ಟ ಮಾಡಿದ್ದೀನಿ ಆ್ಯಂಡ್ ತುಂಬಾನೇ ಲಕ್ಕಿ ಫೀಲ್ ಮಾಡ್ತಾ ಇದ್ದಾರೆ. ನೀವು ಅವ್ರ ಲೈಫಲ್ಲಿ ಬಂದಿರೋದಕ್ಕೆ, ನಿಮ್ಮ ಜೊತೆಗೆ ಪ್ರೀತಿನಲ್ಲಿ ಅವ್ರು ಇರೋದಕ್ಕೆ ತುಂಬಾನೇ ಲಕ್ಕಿ ಫೀಲ್ ಮಾಡ್ತಾ ಇದ್ದಾರೆ. ಅದೃಷ್ಟನ ಮಾಡಿದ್ರೆ ಮಾತ್ರ ಇಂಥ ಒಳ್ಳೆ ಪಾರ್ಟ್ನರ್ ಅವರ ಜೀವನದಲ್ಲಿ ಸಿಗ್ತಾರೆ ಅನ್ನೋದು ಈ ಒಂದು ವ್ಯಕ್ತಿ ಹೇಳ್ತಿರೋಂಥದ್ದು. Okay, last two message. I don't know why for the first time ಇನ್ನೂ ಈ ಒಂದು ವಿಡಿಯೋನ ಕಂಟಿನ್ಯೂ ಮಾಡಬೇಕು ಲವ್ ನೋಟ್ಸ್ ಅಂತ ನಂಗೆ ಫೀಲ್ ಆಗ್ತಿದೆ. ಬಟ್ ಟೂ ಮೆಸೇಜಸ್ ಲಾಸ್ಟ್ ನಾನು ತಗೊಳ್ತೀನಿ. Okay, I choose you over and over and over without pause, without a doubt, in a heartbeat. I keep choosing you ಅಂತ ಬರ್ತಾ ಇದೆ. ನನಗೆ ಯಾವುದೇ ರೀತಿ ಡೌಟ್ ಇಲ್ಲ, ನೀನು ಎಷ್ಟೇ ದೂರ ನನ್ನಿಂದ ಓಡ್ತಾ ಇದ್ರೂ ಸರಿ, ನಾನು ಯಾವಾಗಲೂ ನಿನ್ನನ್ನೇ ಆಯ್ಕೆ ಮಾಡ್ತೀನಿ, ನಿನ್ನನ್ನೇ ಚೂಸ್ ಮಾಡ್ತೀನಿ. ನೀನು ಎಲ್ಲೇ ಹೋದ್ರು ನಾನು ನಿನ್ನ ಹುಡ್ಕೊಂಡು ಬರ್ತೀನಿ. ಯಾವುದೇ ರೀತಿ ಅನುಮಾನ ಪಡಬೇಡ, ಡೌಟ್ ಪಡಬೇಡ, ನಾನು ಯಾವಾಗಲೂ ನಿನ್ನ ಜೊತೆಗೆ ನಿನ್ನ ಒಂದು ಪ್ರೀತಿನಲ್ಲಿ ಮಾತ್ರ ಇರ್ತೀನಿ ಅನ್ನೋದು ನಿಮ್ಮ ಪಾರ್ಟ್ನರ್ ಹೇಳ್ತಾ ಇದ್ದಾರೆ. Okay, so next, meeting you was the best thing that ever happened to me in my life and I am forever thankful for the universe. Okay, so I think ಈ ಒಂದು ವ್ಯಕ್ತಿ ಹೇಳ್ತಿದ್ದಾರೆ, ನಿನ್ನನ್ನು ಭೇಟಿ ಮಾಡಿದಂಥ ಒಂದು ಕ್ಷಣ ಏನಿದೆ ಅದು ನನ್ನ ಜೀವನದಲ್ಲಿ ಅದ್ಭುತವಾದಂಥ ಕ್ಷಣ ಅಂತ ಹೇಳ್ಬೋದು. ಯಾಕೆ ಅಂತ ಅಂದ್ರೆ ಅವತ್ತು ನಾನು ನಿನ್ನ ಭೇಟಿ ಮಾಡಿಲ್ಲ, ಮೀಟ್ ಮಾಡಿಲ್ಲ ಅಂದಿದ್ರೆ ನೀನು ನನ್ನ ಜೀವನದಲ್ಲಿ ಇರ್ತಾ ಇಲ್ಲ. ಸೊ ಅವತ್ತಿನ ದಿನ ನಾವಿಬ್ರನ್ನ ಮೀಟ್ ಮಾಡಿಸಿದಂಥ ಒಂದು ವಿಧಿಗೆ thank ಯುನ ಹೇಳ್ತಾ ಇದ್ದಾರೆ. ಇಡೀ ಬ್ರಹ್ಮಾಂಡಕ್ಕೆ thank you, ಧನ್ಯವಾದಗಳು ನಮ್ಮಿಬ್ರನ್ನ ಭೇಟಿ ಮಾಡಿಸಿದ್ದಕ್ಕೆ ಅಂತ ಇಲ್ಲಿ ನಿಮ್ಮ ಪಾರ್ಟ್ನರ್ ನಿಮ್ಮ ಯೂನಿವರ್ಸ್ಗೆ ಹೇಳ್ತಿದ್ದಾರೆ. ಓಕೆ, ಸೊ ಇವಾಗ ನೋಡೋಣ ನಿಮ್ಮ ಸಿಚುಯೇಷನ್ಗೆ, ನಿಮ್ಮ ಪರ್ಸನ್ಗೆ, ನಿಮಗೆ ಏಂಜಲ್ಸು ಏನು ಗೈಡೆನ್ಸ್ನ ಕೊಡ್ತಾರೆ ಅಂತ. Okay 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 so bottom of the card ask your angels, ಅದು ಕೂಡ ತಗೊಂಡ್ಬಿಡೋಣ. Okay, so first reconsider, improving health, yes, and ask your angels. Okay, ತುಂಬ ಬ್ಯೂಟಿಫುಲ್ ಗೈಡೆನ್ಸೇ ಬಂದಿದೆ. ಸೊ ಫಸ್ಟು ರಿಕನ್ಸಿಡರ್ ಅಂತ ಬರ್ತಾ ಇದೆ. ಸೊ I think reconsider ಅಂದಿದ ತಕ್ಷಣ I think ನೀವು ಅಕ್ಸೆಪ್ಟ್ ಮಾಡಬೇಕಾಗತ್ತೆ. I think ಈ ಒಂದು ಕನೆಕ್ಷನಲ್ಲಿ ಏನಾದರೂ ನಿಮ್ಮ ಒಂದು ಪ್ರೀತಿ ಈ ಪ್ರೀತಿನಲ್ಲಿ ನಿಮ್ಮ ಪಾರ್ಟ್ನರು ಹಿಂದೆ ಏನಾದರೂ ನಿಮಗೆ ಪೇನ್ ಮಾಡಿದರೆ, ಹರ್ಟ್ ಮಾಡಿದರೆ, ಅದರಿಂದ ನೀವೇನಾದರೂ ತುಂಬಾ ಬೇಜಾರಾಗಿದ್ದರೆ ಅಥವಾ ಅದನ್ನು ಇನ್ನೂ ಮನಸ್ಸಿನಲ್ಲಿ ಇಟ್ಕೊಂಡಿದ್ರೆ, ನಿಮ್ಮ ಎಲ್ಲ ನೆಗೆಟಿವಿಟಿ, ಎಲ್ಲ ಓವರ್ ಥಿಂಕಿಂಗು ಕೂಡ ಅದನ್ನ ರಿಲೀಸ್ ಮಾಡಿ ಏನಾಗಿದೆ ಅನ್ನೋದನ್ನ ಅಕ್ಸೆಪ್ಟ್ ಮಾಡಿ ಮುಂದೆ ಹೋಗಬೇಕು ಅನ್ನೋದು ರೀಕನ್ಸಿಡರ್ ಅರ್ಥ. ಸೊ ಏನೇ ಆಗಿರಲಿ, ಅವರು ನಿಮ್ಮ ಪ್ರೀತಿಯ partner, life partner, lover, husband, wife, ಅವ್ರು ಏನೇ ಮಾಡಿರಲಿ ಅದೆಲ್ಲ ಮಾಡಿರೋದಕ್ಕೆ ಅವರು ತಪ್ಪುಗಳನ್ನ ತಿದ್ಕೊಂಡಿದ್ದಾರೆ, ರಿಯಲೈಸ್ ಆಗಿದೆ, ಅವ್ರು ಬಂದು ಅಪಾಲಜಿ ಕೇಳಿದಾಗ you have to forgive them. So reconsider ಮಾಡಬೇಕಾಗತ್ತೆ. ಪ್ರತಿಯೊಂದನ್ನು ಕೂಡ ನಾವು ಕನ್ಸಿಡರೇ ಮಾಡಿಲ್ಲ, ಅವ್ರು ಏನೋ ಹೇಳ್ತಿದ್ದಾರೆ, ನಾವು ಹಂಗೆ ಸುಮ್ಮನೆ ಆಗ್ಬಿಟ್ರೆ there is no use. So ಏನೇ ಆಗಿದೆ ನಿಮ್ಮಿಬ್ರ ಮಧ್ಯೆ ಅದನ್ನು ಅಕ್ಸೆಪ್ಟ್ ಮಾಡಿ, ಫರ್ಗಿವ್ ಮಾಡಿ, ನೀವು ನೆಗೆಟಿವಿಟಿಗಳನ್ನೆಲ್ಲ ರಿಲೀಸ್ ಮಾಡಿ, ಅವಾಗ ಎಲ್ಲಾನು ಕೂಡ ಸರಿ ಹೋಗುತ್ತೆ ಅನ್ನೋದು ಇಲ್ಲಿ ಏಂಜಲ್ಸು ಹೇಳ್ತಿರೋದು. And improving health. So ಏನಾದರೂ ನಿಮ್ಮ ಪಾರ್ಟ್ನರ್ಗೆ ಮತ್ತು ನಿಮಗೆ ಆರೋಗ್ಯ ತಪ್ತಾ ಇದ್ದೀರಾ, ಆರೋಗ್ಯದಲ್ಲಿ ಏರುಪೇರು ಆಗ್ತಿದೆ ಅಂದರೆ ಡೆಫಿನೆಟ್ಲಿ ನಿಮ್ಮ ಒಂದು ಹೆಲ್ತು ಇಂಪ್ರೂವೈಸ್ ಆಗತ್ತೆ, ಹೆಲ್ತು ಕೂಡ ಇಂಪ್ರೂವ್ ಮಾಡ್ಕೊಳ್ತೀರಾ. ಮುಂದೆ ಬರುವಂಥ ದಿನಗಳಲ್ಲಿ ನಿಮ್ಮ ಆರೋಗ್ಯದ ಸಮಸ್ಯೆ ಏನೇ ಇರಲಿ ಅದೆಲ್ಲ ಬಗೆಹರಿಯುತ್ತೆ, ಇಂಪ್ರೂವ್ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಎಸ್ ಅಂತ ಬರ್ತಾ ಇದೆ. ಸೊ ಪ್ರಾಬಬ್ಲಿ ನೀವೇನೆಲ್ಲ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ನನಗೆ ಈ ಒಂದು ವ್ಯಕ್ತಿಯಿಂದ ನನಗೆ ಮ್ಯಾರೇಜ್ ಅಟ್ರಾಕ್ಟ್ ಆಗಬೇಕು, ಲವ್ ಸಿಗಬೇಕು, ರೊಮ್ಯಾನ್ಸ್ ಸಿಗಬೇಕು, ಅಥವಾ ನನಗೆ ನಾನು ಆಸೆ ಪಟ್ಟಿದ್ದೆಲ್ಲ ನನಗೆ ವಿಶಸ್ಸು ಫುಲ್ಫಿಲ್ ಆಗಬೇಕು, ನಿಮ್ಮ ಎಲ್ಲ ಏನು ಆಸೆಗಳಿದೆ ನಿಮ್ಮ ಮನಸ್ಸಿನಲ್ಲಿ ಅದೆಲ್ಲವೂ ಕೂಡ ನೆರವೇರುತ್ತೆ, ಎಸ್ ಅದು ಆಗತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಆಸ್ಕ್ your angels ಅಂತ ಬರ್ತಾ ಇದೆ. ಸೊ ಮೇ ಬಿ ನಿಮ್ಮ ಸುತ್ತಮುತ್ತ ಏಂಜಲ್ಸ್ ಇದ್ದಾರೆ, ಏಂಜಲ್ಸ್ ಹತ್ರ ನೀವು ಕಮ್ಯುನಿಕೇಟ್ ಮಾಡ್ತಾ ಇದ್ದೀರಾ, ಅಥವಾ ನಿಮಗೆ ಏಂಜಲ್ಸ್ ನಂಬರ್ಸ್ ಮುಖಾಂತರ, ಫೆದರ್ಸ್ ಮುಖಾಂತರ ಅವರು ನಿಮ್ಮನ್ನ ಕಾಂಟ್ಯಾಕ್ಟ್ ಅಂದ್ರೆ ಕಮ್ಯುನಿಕೇಟ್ ಮಾಡ್ತಾ ಇದ್ದಾರೆ. ಸೊ ನಿಮ್ಗೇನಾದ್ರೂ ಪ್ರಶ್ನೆಗಳಿತ್ತು ಅಂದ್ರೆ ನೀವೇನಾದ್ರೂ ಒಂದು ಜಸ್ಟ್ ರ್ಯಾಂಡಮ್ ಆಗಿ ಯೋಚನೆ ಮಾಡಿ ನಿಮ್ಮ ಮನಸ್ಸಿನಲ್ಲಿ ಅದ್ರ ಬಗ್ಗೆ ನೀವು ಥಿಂಕ್ ಮಾಡ್ತಾ ಇದ್ರೆ ಕರೆಕ್ಟಾಗಿ ಆ ಒಂದು ಸಮಯದಲ್ಲಿ ಅಥವಾ ಕೆಲವೊಂದು ಸಮಯದ ನಂತರ ಏಂಜಲ್ಸ್ ಕಡೆಯಿಂದ ನಿಮಗೆ ಉತ್ತರಗಳು ಸಿಗತ್ತೆ ಅನ್ನೋದು ಇಲ್ಲಿ ಹೇಳ್ತಿದ್ದಾರೆ. ಸೊ ಎಸ್, ಇದು ನಿಮ್ಮ Love Notes ಜೊತೆಗೆ ಏಂಜಲ್ಸ್ ಗೈಡೆನ್ಸ್ ಅಂತ ಹೇಳ್ತಾ God bless you guys.